Hello friends, welcome back to my channel. Friends, ನಾನಿವತ್ತು ನಿಮಗೆ ಮಳೆಗಾಲದಲ್ಲಿ ಆಗುವಂತಹ ಒಂದು ಸುಂದರವಾದ ಹೂವು ರೈನ್ ಲಿಲ್ಲಿ ಗಿಡದ ಬಗ್ಗೆ ಹೇಳ್ತಾ ಇದ್ದೀನಿ. ಈ ರೈನ್ ಲಿಲ್ಲಿ ಅನ್ನೋದು ಮಳೆಗಾಲ ಸ್ಟಾರ್ಟ್ ಆದಮೇಲೆ ಆಗುವಂತಹ ಒಂದು ಹೂವು. ಬೇಸಿಗೆಗಾಲದಲ್ಲಿ ನಾವು ಎಷ್ಟೇ ನೀರು ಹಾಕಿದರೂ ಕೂಡ ಇದರಲ್ಲಿ ಒಂದೇ ಒಂದು ಹೂವು ಬರುವುದಿಲ್ಲ. ಈ ಗಿಡವನ್ನು ಬೆಳೆಯೋದು ಕೂಡ ತುಂಬ ಈಸಿ. ಯಾಕೆಂತಂದರೆ ಇದಕ್ಕೆ ಜಾಸ್ತಿ ಮೇಂಟೆನ್ಸ್ ಏನು ಮಾಡಬೇಕಂತ ಏನಿಲ್ಲ. ಗಾರ್ಡನಿಂಗ್ ಸ್ಟಾರ್ಟ್ ಮಾಡಬೇಕು ಅಂತ ಇಂಟ್ರೆಸ್ಟ್ ಇರುವವರು ಈ ಗಿಡನ ಫಸ್ಟ್ ಟ್ರೈ ಮಾಡ್ಬೋದು. ಈ ಗಿಡನ ಗಡ್ಡೆಯಿಂದ ನಾವು ತುಂಬ ಈಸಿಯಾಗಿ ಬೆಳ್ಕೋಬಹುದು. ಬೇಸಿಗೆಗಾಲದಲ್ಲಿ ಇದನ್ನು ಯಾವ ಥರ ನಾವು ಕೇರ್ ಮಾಡಬೇಕು ಹಾಗೂ ಗಡ್ಡೆಯಿಂದ ಅದನ್ನು ಬೆಳೆಯುವ ವಿಧಾನವನ್ನು ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ, ಅಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಇದರಿಂದ ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋದು ನಿಮ್ಮ ನೋಟಿಫಿಕೇಷನ್ ನಿಮಗೆ ಬರುತ್ತೆ. Thank you for watching.